ನಿನ್ನೆ ಪ್ರಧಾನಮಂತ್ರಿಗಳ ಭಾಷಣದ ವಿಷಯವನ್ನು ನ್ಯೂಸ್ ಅವರ್ನಲ್ಲಿ ಡೀಟೇಲಾಗಿ ಮಾತಾಡಿದ್ವಿ. ಅದೇ ಭಾಷಣದಲ್ಲಿ ಇನ್ನೊಂದು ಕರೆ ಕೊಟ್ಟಿದ್ದಾರೆ. ಮೋದಿಯ ಪರಿವಾರವಾದ ಭ್ರಷ್ಟಾಚಾರದ ವಿರುದ್ಧ, ಪರಿವಾರವಾದ ಭ್ರಷ್ಟಾಚಾರ ಮಾತಾಡ್ತಾನೇ ಇದ್ದಾರೆ. ನಿನ್ನೆ ಕೆಂಪುಕೋಟೆಯಿಂದ ಕೊಟ್ಟ ಕರೆಯಲ್ಲಿ ಮುಂದಿನ ದಿನಗಳಲ್ಲಿ 1 ಲಕ್ಷ ಯುವಕರು, ಯುವಕ ಯುವತಿಯರು, ಯಾರಿಗೆ ರಾಜಕೀಯದ ಯಾವುದೇ ಹಿನ್ನೆಲೆ ಇಲ್ಲವೋ, ಯಾರ ಅಪ್ಪ ಅಮ್ಮ ರಾಜಕಾರಣಿಗಳಾಗಿರಲಿಲ್ಲ, ಅಜ್ಜ ಮುತ್ತಜ್ಜ ರಾಜಕಾರಣಿಗಳಾಗಿರಲಿಲ್ಲ, ಆ ಥರದ ರಾಜಕೀಯ ಹಿನ್ನೆಲೆ ಇಲ್ಲದಂಥ 1 ಲಕ್ಷ ಜನ ಬೇರೆ ಬೇರೆ ಸ್ಥಾನಗಳಿಗೆ ಆಯ್ಕೆಯಾಗಬೇಕು ಅಂದಿದ್ದಾರೆ. ಹೀಗೆ ಮಾಡುವ ಮೂಲಕ ರಾಜಕಾರಣದಲ್ಲಿ ಕುಟುಂಬವಾದವನ್ನು, ಕುಟುಂಬ ರಾಜಕಾರಣವನ್ನು ಮುಗಿಸೋದಕ್ಕೆ ಸಾಧ್ಯ, ಹೊಸ ಹೊಸ ಆಲೋಚನೆಗಳನ್ನು ತರೋದಕ್ಕೆ ಸಾಧ್ಯ ಅಂತ ಕೇಳಿಸ್ಕೊಳ್ಳಿ ಒಂದ್ಸಲ.
मेरे प्यारे देशवासियों, जब मैं देश में एक चिंता हमेशा कहता हूं, परिवारवाद, जातिवाद भारत के लोकतंत्र को बहुत नुकसान कर रहा है। देश को, लोक राजनीति को हमें परिवारवाद और जातिवाद से मुक्ति दिलानी होगी। आज हमने, मैं देख रहा हूं मेरे सामने जो नौजवान है उसमें लिखा हुआ है माय भारत, जिस संगठन का नाम है उसकी चर्चा लिखी है, यहाँ बहुत बढ़िया तरीके से लिखा हुआ है। माय भारत के अनेक मिशन है। एक मिशन ये भी है कि हम जल्द से जल्द देश में राजनीतिक जीवन में जनप्रतिनिधि के रूप में 1 लाख ऐसे नौजवानों को आगे लाना चाहते हैं। शुरुआत में 1 लाख नौजवानों को आगे लाना चाहते हैं जिनके परिवार में किसी का भी कोई राजनीतिक बैकग्राउंड न हो, जिसके माता पिता, भाई बहन, चाचा मामा मामी कभी भी राजनीति में नहीं रहे, किसी भी पीढ़ी में नहीं रहे, ऐसे होनहार नौजवानों को, फ्रेश ब्लड 1 लाख, चाहे वो पंचायत में आए, चाहे नगर पालिका में आए, चाहे जिला परिषदों में आए, चाहे विधानसभा में आए, लोकसभा में आए, 1 लाख नए नौजवान, कोई भी प्रकार का पूर्व का राजनीतिक इतिहास उनके परिवार का ना हो, ऐसे फ्रेश लोग राजनीति में आए ताकि जातिवाद से मुक्ति मिले, परिवारवाद से मुक्ति मिले, लोकतंत्र को समृद्धि मिले। और जरूरी नहीं है कि एक दल में जाए, उनको जो पसंद हो उस दल में जाए, उस दल में जाकर के वो जनप्रतिनिधि बनकर के आगे आए।
देश तय करके चले कि आने वाले दिनों में 1 लाख ऐसे नौजवान जो परिवार राजनीति से दूर दूर का संबंध नहीं है, ऐसे फ्रेश ब्लड आएंगे तो सोच भी नहीं आएगी, सामर्थ्य भी नहीं आएगा, लोकतंत्र समृद्ध होगा। और इसलिए
ಕೆಲವು ಮಾತುಗಳು ಕೇಳೋದಕ್ಕೆ ಭಾಳ ಚೆನ್ನಾಗಿರ್ತವೆ. ಇದಾಗಬಹುದಾ? ದೇಶದ ರಾಜಕಾರಣದಲ್ಲಿ ಇದಾಗುವ ಸಾಧ್ಯತೆ ಇದೆಯಾ? ನರೇಂದ್ರ ಮೋದಿಯವರು ಒಂದ್ಸಲ ಈ ಮಾತನ್ನು ಯಡಿಯೂರಪ್ಪನವ್ರಿಗೆ ಹೇಳಿದ್ರೆ, ಅಥವಾ NDA ಅಲಯನ್ಸ್ನಲ್ಲಿರುವ ದೇವೇಗೌಡರಿಗೆ ಹೇಳಿದ್ರೆ, ಅವ್ರು ಕರೆಕ್ಟು ಅಂತಾರ ಇದಕ್ಕೆ? ನಿಮ್ಮ ಯೋಚನೆ ತುಂಬ ಕರೆಕ್ಟಾಗಿದೆ ಮೋದಿಯವರೇ ಅಂತಾರ? ಹಾಂ, ಯಾರೋ ಬರೆದಿದ್ದು ಓದ್ತಾ ಇದ್ದೆ ನಾನು. ಕೆಲವು ಸಲ ಕೆಲವು ಮಾತುಗಳು ಈ ಸಾಹಿತ್ಯ ಸಮ್ಮೇಳನದಲ್ಲಿ ತೆಗೆದುಕೊಳ್ಳುವ ನಿರ್ಣಯಗಳಂತೆ ಕೇಳಿಸ್ತವೆ ಅಂತ ತಗೋತಾರಷ್ಟೇ ನಿರ್ಣಯ. ಮುಂದೆ ಈಗ ತುಂಬ ಜನ ನಮಗೂ ಸಿಕ್ಕಾಗ ಹೇಳ್ತಿರ್ತಾರೆ, ನ್ಯೂಸ್ ಚಾನಲಲ್ಲಿ ಹೆಂಗೆ ಸುದ್ದಿ ಇರ್ಬೇಕು ಗೊತ್ತಾ, ಏನಾಗಬೇಕು ಗೊತ್ತಾ, ಆ ಥರದ ಕಾರ್ಯಕ್ರಮ ಆಗಬೇಕು, ಈ ಥರದ ಕಾರ್ಯಕ್ರಮ ಆಗಬೇಕು. ಆವಾಗ ಅರೆ ಆ ಥರದ ಕಾರ್ಯಕ್ರಮಗಳನ್ನು ಗೆಲ್ಲಿಸ್ಬೇಕಲ್ಲ, ಗೆಲ್ಲಿಸಿದ್ದೀರಾ ನೀವು ವೀಕ್ಷಕರಾದವರು? ನೀವು ಗೆಲ್ಲಿಸಿದರೆ ಆ ಥರದ ಕಾರ್ಯಕ್ರಮಗಳು ಬರೋದಕ್ಕೆ ಸಾಧ್ಯ ಅಲ್ವಾ? ನಾವು ಕಾರ್ಯಕ್ರಮಗಳನ್ನು ಮಾಡೋದು, ನೀವು ನೋಡದೇ ಇರೋದು, ಆ ಕಾರ್ಯಕ್ರಮಗಳು ಸೋತು ಸುಣ್ಣ ಆಗೋದು, ಆಮೇಲೆ ನೀವು ಮತ್ತೆ ಆಶಯ ಭಾಷಣಗಳನ್ನು ಮಾಡ್ತಾ ಓಡಾಡೋದು. ಹಂಗಿರ್ಬೇಕು ಗೊತ್ತಾ ನ್ಯೂಸ್ ಚಾನಲ್ಲು, ಹಿಂಗಿರ್ಬೇಕು ಗೊತ್ತಾ ನ್ಯೂಸ್ ಚಾನಲ್ಲು ಅಂತ. ಅದಕ್ಕೆ ನಾ ಹೇಳ್ತೀನಿ, ವೀಕ್ಷಕರ ಬದಲಾದರೆ ನ್ಯೂಸ್ ಚಾನಲ್ಗಳು ತಂತಾನೇ ಬದಲಾಗ್ತವೆ, ನೀವು ಬಯಸುವಂಥ ಬದಲಾವಣೆಗಳು ಅದರಲ್ಲಿ ಬರ್ತವೆ. ಅದರ ಆ ಮಾತು ರಾಜಕಾರಣಕ್ಕೂ ಅನ್ವಯ. ಬದಲಾಗಬೇಕಾಗಿರೋನು ಮತದಾರ. 1 ಲಕ್ಷ ಯುವಕರು ರಾಜಕಾರಣಕ್ಕೆ ಸಂಬಂಧ ಇಲ್ಲದೆ ಇರೋರು ಬರಬೇಕು ಅಂತಾರೆ ಮೋದಿಯವರು. ಒಂದು ಲೋಕಸಭಾ ಕ್ಷೇತ್ರದ ಚುನಾವಣೆಗೆ 60-70 ಕೋಟಿ ರೂಪಾಯಿ ಆನ್ ಆನ್ ಆ್ಯಾವ್ರೇಜ್ ಖರ್ಚಾಗುತ್ತೆ ಸರ್, ಆನ್ ಆನ್ ಆ್ಯಾವ್ರೇಜ್. ರಾಜಕಾರಣಕ್ಕೆ ಏನೇನೂ ಸಂಬಂಧ ಇಲ್ಲದೆ ಅವರು ಎಲ್ಲಿಂದ ತರ್ಬೇಕು ಅದನ್ನು? ವಿಧಾನಸಭಾ ಚುನಾವಣೆಯ ಒಂದೊಂದು ಕ್ಷೇತ್ರದ ಖರ್ಚು ಗೊತ್ತಾ? ಅದೆಲ್ಲ ಬಿಡ್ರಿ, ಬೆಂಗಳೂರು ಅಕ್ಕಪಕ್ಕದಲ್ಲಿ ಗ್ರಾಮ ಪಂಚಾಯತಿಯ ವಾರ್ಡ್ಗಳಿಗೆ ಮಾಡುವ ಖರ್ಚುಗಳು ಗೊತ್ತಾ? ಗ್ರಾಮ ಪಂಚಾಯತಿ ವಾರ್ಡ್ಗಳಿಗೆ BBMP election ಬರ್ತಾವೀಗ, ಒಂದೊಂದು ವಾರ್ಡ್ಗೆ BBMP ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತಾರೆ ಗೊತ್ತಾ? ಅದನ್ನೆಲ್ಲಿಂದ ತರ್ತಾರೆ 1 ಲಕ್ಷ ಯುವಕರು? ಏನೇನು ರಾಜಕೀಯ ಹಿನ್ನೆಲೆ ಇಲ್ಲದ ಯುವಕರು, ನಮ್ಮ ಘನ ಮತದಾರರು. ಕ್ಯಾಂಡಿಡೇಟ್ ಎದುರಿಗೆ ಬಂದ ತಕ್ಷಣ ಯಾರ ಪೈಕಿ ನೀವು ಅಂತಾರೆ. ಯಾರ ಪೈಕಿ ಅಂದರೆ ಏನು ಕುಟುಂಬದ ಹಿನ್ನೆಲೆ ಸರ್ನೇಮ್ ಕೇಳ್ತಿರೋದಿಲ್ಲ ಅವರು, ಜಾತಿ ಯಾವುದು ಅಂತ ಕೇಳ್ತಿರ್ತಾರೆ, ಯಾವ ಜಾತಿ ನಿಮ್ಮದು ಅಂತ. 1 ಲಕ್ಷ ಫ್ರೆಶ್ ಬ್ಲಡ್ಡನ್ನು ಜಾತಿ ನೋಡಿ ತರದ, ಜಾತಿ ನೋಡದೆ ತರದ.
ಕೆಲವು ಸಲ ಒಂದೇ ಜಾತಿಯವರು ಇಬ್ಬಿಬ್ಬರು ಕ್ಯಾಂಡಿಡೇಟ್ ಆಗ್ಬಿಡ್ತಾರೆ, ಆವಾಗ ಉಪಜಾತಿ ಬರುತ್ತೆ. ಉಪಜಾತಿ, ಈ ಉಪಜಾತಿ ಪಾಲಿಟಿಕ್ಸ್ ಮಾತಾಡೋಕ್ಕೆ ಹೋದರೆ ಅಬ್ಬಾಬಾಬಾಬಾಬಾಬಾಬಾಬಾ. ಮೊನ್ನೆ ಯಾರೋ ಒಬ್ಬರು ವಿವರಿಸ್ತಾ ಇದ್ರು, ಉಪಜಾತಿಯೊಳಗಿನ ಉಪಜಾತಿಯ ಪಾಲಿಟಿಕ್ಸ್ ಒಂದಿದೆ ಅಂತ. ಒಂದು ಜಾತಿ, ಅದಕ್ಕೊಂದು ಉಪಜಾತಿ, ಆ ಉಪಜಾತಿಯೊಳಗೆ 4 ದಿನದವರು 5 ದಿನದವರು ಅಂತ ಎರಡು ಥರ ಇದ್ದಾರಂತೆ. ಫೈನಲಿ ಒಂದೇ ಉಪಜಾತಿಯವರು ಇಬ್ಬರು ಎದುರಿಗೆ ಬಂದು ಕೂತ್ಕೊಂಡ್ರೆ ನೀವು 4 ದಿನದವರು 5 ದಿನದವರು ಅಂತ ಕೇಳ್ತಾರಂತೆ. ಪರಿಸ್ಥಿತಿ ಹಿಂಗಿರುವಾಗ ಬಾಟಮ್ ಅಪ್ ಅಪ್ರೋಚ್ ಬೇಕಷ್ಟೆ. ದುಡ್ಡು ನೋಡದೆ ಜಾತಿ ನೋಡದೆ ನಾವು ಓಟ್ ಹಾಕ್ತೀವಿ ಅಂತ ಜನ ನಿರ್ಧಾರ ಮಾಡಿದಾಗ ಮೋದಿ ಬಯಸ್ತಾ ಇರುವ ಬದಲಾವಣೆ ಬರುತ್ತೆ. ಅವರು ಬಯಸ್ತಾ ಇರೋ ಬದಲಾವಣೆ ಬರ್ಬೇಕಂದ್ರೆ ಬದಲಾಗಬೇಕಾಗಿರೋದು ಮತದಾರನ ಮನಸ್ಥಿತಿ ಮೊದಲು. ಚೆನ್ನಾಗಿದೆ ಕೇಳೋದಕ್ಕೆ, ಬಟ್ don't know. ಮುಂದಿನ ಸುದ್ದಿಗೆ ಹೋಗೋಣ. ಈಗ ನೋಡಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.